ನಮಸ್ಕಾರ ವೀಕ್ಷಕರೇ. ಉದ್ಯೋಗ ಸಮಸ್ಯೆ ಅನ್ನತಕ್ಕಂಥದ್ದು ಬಹಳಷ್ಟು ಜನಕ್ಕೆ ಕಾಡ್ತಾ ಇರ್ತದೆ. ಬಹಳಷ್ಟು ಜನ ನಿರುದ್ಯೋಗಿಯಾಗಿರ್ತಾರೆ. ಇನ್ನು ಕೆಲವಿಷ್ಟು ಜನ ಉದ್ಯೋಗ ಇದ್ದರೂ ಸಹ ಅದರಲ್ಲಿ ಸೂಕ್ತವಾದ ಉದ್ಯೋಗ ಸ್ಥಾನದಲ್ಲಿ ಸೂಕ್ತವಾದ ಸ್ಥಾನಮಾನಗಳಿಲ್ಲ, ಸರಿಯಾದ ಸಂಬಳ ಇಲ್ಲ, ಏಳಿಗೆ ಇಲ್ಲ, ಫ್ರೀಡಮ್ ಇಲ್ಲ, ಅವಮಾನಗಳು ಉದ್ಯೋಗ ಜಾಗದಲ್ಲಿ, ಹೀಗೆಲ್ಲ ಬಹಳಷ್ಟು ಕಷ್ಟಪಡ್ತಾ ಇರ್ತಾರೆ. ಈಗ ಯಾವ ರಾಶಿಯವರು ಯಾವ ದೇವತಾರಾಧನೆಯನ್ನ ಮಾಡಿಕೊಂಡ್ರೆ ಅವರಿಗೆ ಉದ್ಯೋಗದ ವಿಚಾರದಲ್ಲಿ ಅನುಕೂಲವಾಗಲಿದೆ ಅಂದ್ರೆ, ನಿರುದ್ಯೋಗಿಯಾಗಿದ್ರೆ ಉದ್ಯೋಗ ಸಿಗ್ತಕ್ಕಂಥದ್ದು, ಉದ್ಯೋಗಿಗಳಾಗಿದ್ರೆ ಉದ್ಯೋಗದಲ್ಲಿರುವ ಸಮಸ್ಯೆಗಳನ್ನ ಪರಿಹಾರ ಮಾಡಿಕೊಳ್ತಕ್ಕಂಥದ್ದು ಹೇಗೆ ಅನ್ನತಕ್ಕಂಥದ್ದನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ಸ್ಪಷ್ಟವಾಗಿ ತಿಳಿಸ್ತೇನೆ. ಮೊದಲನೇದಾಗಿ ಮೇಷರಾಶಿ ಹಾಗೂ ವೃಷಭ ರಾಶಿ, ಈ ಎರಡೂ ರಾಶಿಯವರು ಸಹ ಶನೇಶ್ವರನ ಆರಾಧನೆ ಮಾಡಿಕೊಂಡ್ರೆ ನಿಮಗೆ ಯಾವುದೇ ರೀತಿಯಾದ ಉದ್ಯೋಗ ಬಾಧೆ ಹೇಗಿದ್ರೂ ಸಹ ಪರಿಹಾರವಾಗುತ್ತೆ. ಸ್ವಲ್ಪ ನಿಧಾನ ಅವರಿಗೆ, ಅಂದ್ರೆ ಕೆಲಸ ಸಿಗೋದು ನಿಧಾನ, ಕೆಲಸ ಸಿಕ್ಕಿದ ಮೇಲೆ ಕೆಲಸದಲ್ಲಿ ಅಭಿವೃದ್ಧಿಯೂ ನಿಧಾನ, ಅಥವಾ ಈ ಫಾಸ್ಟ್ ಪ್ರಾಸೆಸ್ ಅನ್ನೋದು ಉದ್ಯೋಗದ ಸಂಬಂಧಿತವಾಗಿ ಮೇಷ ಹಾಗೂ ವೃಷಭ ರಾಶಿಯವ್ರಿಗೆ ಇರಲ್ಲ. ಸೊ ಶನೇಶ್ವರನ ಆರಾಧನೆ ಜಾಸ್ತಿ ಮಾಡಿಕೊಂಡ್ರೆ ಮೇಷ ಹಾಗೂ ವೃಷಭ ರಾಶಿಯವರಿಗೆ ಉದ್ಯೋಗ ಸಂಬಂಧಿತ ಬಾಧೆಗಳು ಪರಿಹಾರವಾಗತ್ತೆ. ಈಗ ಸಡನ್ ಆಗಿ ಬಂದ್ ಸಮಸ್ಯೆ ಬಂದ್ಬಿಟ್ಟಿದೆ ಉದ್ಯೋಗದಲ್ಲಿ ಅಂತಲೋ, ಅಥವಾ ಕೆಲಸ ಎಲ್ಲ ಯಾವ್ದಾದ್ರು ಒಂದು ಉದ್ಯೋಗ ಅರ್ಜೆಂಟ್ ಸಿಕ್ಕರೆ ಸಾಕು ಅಂತಲೋ, ಏನೇ ಇದ್ರೂ ಸಹ ಮೇಷ ಹಾಗೂ ವೃಷಭ ರಾಶಿಯವರು ಶನೇಶ್ವರನ ಆರಾಧನೆ ಮಾಡ್ಕೊಳ್ಬೇಕು. ಶನೇಶ್ವರನ ಅಷ್ಟೋತ್ತರವನ್ನು ಓದ್ಕೊಳ್ತಕ್ಕಂಥದ್ದಿರಬಹುದು, ಅಥವಾ ದಶರಥ ಕೃತ ಶನಿ ಸ್ತೋತ್ರ ಅಂತ ಇದೆ ನಿಮಗೆ, ಸ್ತೋತ್ರಮಾಲಾ ಅನ್ನೋ ಆ್ಯಪ್ ಅಲ್ಲಿ ಸಿಗತ್ತೆ ನಿಮಗೆ. ಸೊ ಅದನ್ನು ದಿನ ಪಠನೆ ಮಾಡ್ಕೊಳ್ತಕ್ಕಂಥದ್ದು. ವಾರದಲ್ಲಿ ಒಂದು ವಾರ ಶನಿವಾರ ಒಂದು ಹೊತ್ತು, ಒಂದು ಇಡೀ ದಿನ ಅಲ್ಲ, ಒಂದು ಹೊತ್ತು ಉಪವಾಸ ಮಾಡ್ತಕ್ಕಂಥದ್ದು. ಆಮೇಲೆ ಶನಿವಾರಗಳಲ್ಲಿ ಯಾವುದೇ ರೀತಿಯಾದಂಥ ಏನು ನಾನ್ ವೆಜ್ನ ತಿನ್ನೋದನ್ನ ಬಿಡ್ತಕ್ಕಂಥದ್ದು. ಶನಿವಾರ ಶನೇಶ್ವರ ದೇವಸ್ಥಾನಕ್ಕೆ ಹೋಗಿ ಕಾಲು ನೋವು ಬರೋ ತನಕ ಪ್ರದಕ್ಷಿಣೆ ನಮಸ್ಕಾರ ಮಾಡ್ಕೊಳ್ತಕ್ಕಂಥದ್ದು. ಕರಿ ಎಳ್ಳಿನಲ್ಲಿ ಸ್ವಾಮಿಗೆ ಅರ್ಚನೆಯನ್ನ ಮಾಡಿಸ್ತಕ್ಕಂಥದ್ದು, ನೀಲಿ ಹೂವಿನಲ್ಲಿ ಸ್ವಾಮಿಗೆ ಅರ್ಚನೆ ಮಾಡಿಸ್ತಕ್ಕಂಥದ್ದು. ಅಥವಾ ನಾವು ಈ ಹುಣ್ಣಿಮೆ ಅಮಾವಾಸ್ಯೆಗೆ ವಿಶೇಷವಾಗಿ ಶನಿ ಶಾಂತಿ ಹೋಮ ಮಾಡ್ತೇವೆ, ನೀವು ಅಲ್ಲಿಯೂ ಸಂಕಲ್ಪ ಸೇವೆ ಕೊಟ್ಕೊಳ್ಬಹುದು, ಇಲ್ಲ ವೈಯಕ್ತಿಕ ಜಾತಕ ಬೇಕಾದ್ರೆ ಪರಿಶೀಲನೆ ಮಾಡಿಸ್ಕೊಳ್ಬಹುದು. ಎಷ್ಟು ಪರಿಹಾರ ಮಾಡಿದ್ರು ಸಹ ಉದ್ಯೋಗ ಸಿಗ್ತಾ ಇಲ್ಲ ಅಂದ್ರೆ. ಮಿಥುನ ರಾಶಿಯವರು ಹಾಗೂ ಮೀನ ರಾಶಿಯವರು, ಮಿಥುನ ಹಾಗೂ ಮೀನ ರಾಶಿಯವರಿಗೆ ಕರ್ಮಾಧಿಪತಿಯಾಗತಕ್ಕಂಥದ್ದು ಗುರುಗ್ರಹನಾಗಿರ್ತಾನೆ. ಆದ್ರಿಂದ ಮಿಥುನ ರಾಶಿ ಹಾಗೂ ಮೀನರಾಶಿಯವರಿಗೆ ಉದ್ಯೋಗ ಸಂಬಂಧಿತವಾದಂತಹ ಯಾವುದೇ ಬಾಧೆಗಳಿರಲಿ ಅದು ಪರಿಹಾರವಾಗಬೇಕು ಅಂತಂದ್ರೆ, ಗುರುಗ್ರಹದ ಆರಾಧನೆ ಅಂದ್ರೆ ಮನೆ ಹತ್ರದಲ್ಲಿ ರಾಘವೇಂದ್ರ ಸ್ವಾಮಿ ದೇವಸ್ಥಾನ ಇದ್ರೆ ಗುರುವಾರ ಗುರುವಾರ ಹೋಗಿ ಪ್ರದಕ್ಷಿಣ ನಮಸ್ಕಾರ ಮಾಡ್ಕೊಂಬನ್ನಿ. ವಾರದಲ್ಲಿ ಒಂದ್ ದಿವಸ ಗುರುವಾರ ಒಂದು ಹೊತ್ತು ಉಪವಾಸ ಮಾಡಿ. ಗುರುವಾರಗಳಲ್ಲಿ ರಾಘವೇಂದ್ರ ಸ್ವಾಮಿಗಳ ಒಂದು ಮಠದಲ್ಲಿ ಅವರಿಗೆ ಏನೋ ಒಂದು ಅರ್ಚನೆ ಮಾಡಿಸಿ, ಅಭಿಷೇಕ ಏನಾದ್ರು ಮಾಡಿ. ಈ ಬಹಳ ಮುಖ್ಯವಾಗಿ ಒಂದು 9 ಗುರುವಾರಗಳು ಅಥವಾ 7 ಗುರುವಾರಗಳು 7 ಅಥವಾ 9 ಗುರುವಾರಗಳು ಅರಿಶಿನ ಬಣ್ಣದ ವಸ್ತ್ರದಲ್ಲಿ ಕಡಲೆಕಾಳನ್ನು ದಾನ ಮಾಡ್ತಕ್ಕಂಥದ್ರಿಂದಲೂ ಸಹ ಉದ್ಯೋಗ ಸಿಗ್ತದೆ ಅವರಿಗೆ. ಪ್ರತಿದಿನ ಗುರುಗ್ರಹದ ಅಷ್ಟೋತ್ತರವನ್ನ ಪಠನೆ ಮಾಡಬಹುದು. ಇನ್ನು ಬಹಳ ಮುಖ್ಯವಾಗಿ ಮಂತ್ರಾಲಯ ಇತ್ಯಾದಿ ಗುರು ಸನ್ನಿಧಾನಗಳಿಗೆ ಹೋಗಿ ದರ್ಶನ ಮಾಡಿಕೊಂಡು ಹರಕೆ ಪ್ರಾರ್ಥನೆ ಮಾಡಿಕೊಂಡು ಬಂದರೂ ಸಹ ಉದ್ಯೋಗ ಸಮಸ್ಯೆ ಪರಿಹಾರವಾಗುತ್ತೆ. ಇಲ್ಲ ಪ್ರತಿ ಹುಣ್ಣಿಮೆ ಅಮಾವಾಸ್ಯೆ ನಾವು ಗುರು ಶಾಂತಿ ಹೋಮವನ್ನು ಮಾಡ್ತೇವೆ, ಸಂಕಲ್ಪ ಸೇವೆಗೂ ಸಹ ನೀವು ಕೊಡಬಹುದಾಗಿರ್ತದೆ. ಇಲ್ಲ ವೈಯಕ್ತಿಕ ಜಾತಕ ಪರಿಶೀಲನೆ ಸಹ ಮಾಡಿಸ್ಕೊಳ್ಬಹುದು. ಏನ್ ಸಮಸ್ಯೆ ಏನ್ ಪರಿಹಾರ ಉದ್ಯೋಗದ್ದು ಅಂತ ನೋಡ್ಕೊಳ್ಬಹುದಾಗಿರುತ್ತೆ. ಕರ್ಕಾಟಕ ರಾಶಿ ಹಾಗೂ ಕುಂಭರಾಶಿಯವರಿಗೆ ಯಾವುದೇ ರೀತಿಯಾಗಿರತಕ್ಕಂಥ ಉದ್ಯೋಗ ಬಾಧೆ ಇರಲಿ, ಕರ್ಕಾಟಕ ರಾಶಿ ಹಾಗೂ ಕುಂಭರಾಶಿಯವರು ಸುಬ್ರಹ್ಮಣ್ಯನ ಆರಾಧನೆಯನ್ನ, ಕುಜಗ್ರಹದ ಆರಾಧನೆಯನ್ನ ಮಾಡಿಕೊಂಡ್ರೆ ಉದ್ಯೋಗ ಬಾಧೆಗಳೆಲ್ಲ ಪರಿಹಾರವಾಗ್ಬಿಡುತ್ತೆ. ಅಂದ್ರೆ ಪ್ರತಿ ದಿವಸ ಕುಜ ಅಷ್ಟೋತ್ತರ, ಸುಬ್ರಹ್ಮಣ್ಯ ಅಷ್ಟೋತ್ತರ ಪಠಿಸ್ತಕ್ಕಂಥದ್ದು. ಮನೆ ಬಳಿ, ಮನೆ ಹತ್ರದಲ್ಲೆಲ್ಲರೂ ಸುಬ್ರಹ್ಮಣ್ಯನೇಶ್ವರನ ದೇವಸ್ಥಾನ ಇದ್ರೆ ಅಲ್ಲಿಗೆ ಹೋಗಿ ಪ್ರದಕ್ಷಿಣೆ ಪೂಜೆ ಮಾಡಿಸ್ತಕ್ಕಂಥದ್ದು, ಕೆಂಪು ಹೂಗಳಲ್ಲಿ ಸ್ವಾಮಿಗೆ ಅರ್ಚನೆ, ಕುಂಕುಮಾರ್ಚನೆ ಮಾಡಿಸ್ಕೊಳ್ತಕ್ಕಂಥದ್ದು. ಅಕಸ್ಮಾತ್ ಹರಕೆ ಮಾಡ್ಕೊಳ್ಬೇಕು ಅಂದ್ರೆ ಕುಕ್ಕೆ ಸುಬ್ರಹ್ಮಣ್ಯ, ಘಾಟಿ ಸುಬ್ರಹ್ಮಣ್ಯ, ಕಡಂದಳ ಸುಬ್ರಹ್ಮಣ್ಯ, ಹೀಗೆ ಸುಬ್ರಹ್ಮಣ್ಯ ಕ್ಷೇತ್ರಗಳಲ್ಲಿ ಉದ್ಯೋಗಕ್ಕೋಸ್ಕರ ಹರಕೆ ಪ್ರಾರ್ಥನೆಗಳು ಮಾಡ್ಕೊಳ್ತಕ್ಕಂಥದ್ದು. ಗುರುವಾರಗಳಲ್ಲಿ ಒಂದು ಹೊತ್ತು ಉಪವಾಸ ಮಾಡ್ತಕ್ಕಂಥದ್ದು. 7 ಅಥವಾ 9 ಮಂಗಳವಾರಗಳು ಕೆಂಪು ವಸ್ತ್ರದಲ್ಲಿ 1 ಕೆಜಿಯಷ್ಟು ತೊಗರಿ ಬೇಳೆಯನ್ನ ದಾನ ಮಾಡ್ತಕ್ಕಂಥದ್ದು. ಕುಜಶಾಂತಿ ಹೋಮ, ಸುಬ್ರಹ್ಮಣ್ಯ ಆರಾಧನೆ ಮಾಡ್ಕೊಳ್ತಕ್ಕಂಥದ್ದು. ಇಲ್ಲ ವೈಯಕ್ತಿಕ ಜಾತಕನಾರು ಪರಿಶೀಲನೆ ಮಾಡಿಸ್ಕೊಳ್ಬಹುದು. ನಾವು ಹುಣ್ಣಿಮೆ ಅಮಾವಾಸ್ಯೆಗೆ ಕುಜಶಾಂತಿ ಮಾಡ್ತೀವಿ, ನಾಗಾರಾಧನೆ ಮಾಡ್ತೀವಿ, ಬೇಕಾದ್ರೆ ಸಂಕಲ್ಪ ಸೇವೆಗೆ ಸಹ ಕೊಟ್ಕೊಳ್ಬಹುದಾಗಿರ್ತದೆ. ಸೊ ಈ ರೀತಿಯಲ್ಲಿ ನಿಮ್ಗೆ ಕುಂಭರಾಶಿ ಹಾಗೂ ಕರ್ಕಾಟಕ ರಾಶಿಯವರಿಗೆ ಯಾವುದೇ ಉದ್ಯೋಗ ಬಾಧೆಗಳಿದ್ರೂ ಪರಿಹಾರವಾಗ್ತದೆ. ಸಿಂಹರಾಶಿ ಹಾಗೂ ಮಕರ ರಾಶಿ. ಸಿಂಹ ಹಾಗೂ ಮಕರ ರಾಶಿಯವರಿಗೆ ಯಾವುದೇ ಉದ್ಯೋಗ ಸಮಸ್ಯೆಗಳಿದ್ರೂ ಸಹ ಅವರು ದುರ್ಗಾರಾಧನೆಯನ್ನು ಮಾಡಿಕೊಳ್ಬೇಕು. ಏನಾದ್ರು ಹರಕೆ ಮಾಡ್ಕೊಳ್ತೀರಾ, ಕೊಲ್ಲೂರು ಅಥವಾ ಮೈಸೂರು ಚಾಮುಂಡೇಶ್ವರಿ, ಹೀಗೆ ಅಮ್ಮನವರ ದೇವಸ್ಥಾನಗಳಿಗೆ, ದೊಡ್ಡ ದೊಡ್ಡ ಕ್ಷೇತ್ರಗಳಲ್ಲಿ ನೀವು ಹರಕೆ ಪ್ರಾರ್ಥನೆಗಳನ್ನು ಮಾಡಿಕೊಳ್ಬಹುದು. ಶುಕ್ರವಾರಗಳಲ್ಲಿ ನಿಮ್ಮ ಮನೆ ಹತ್ತಿರದಲ್ಲೇ ಇರುವ ಯಾವ್ದಾದ್ರು ಅಮ್ಮನವರ ದೇವಸ್ಥಾನಕ್ಕೆ ಹೋಗಿ ಕುಂಕುಮಾರ್ಚನೆ ಮಾಡಿಸ್ತಕ್ಕಂಥದ್ದು. ಮುತ್ತೈದೆಯರಿಗೆ ಬಹಳ ಮುಖ್ಯವಾಗಿ ಶುಕ್ರವಾರಗಳಲ್ಲಿ ಮುತ್ತೈದೆಯರಿಗೆ ಅರಿಶಿನ, ಕುಂಕುಮ, ವಸ್ತ್ರ, ತೆಂಗಿನಕಾಯಿ, ಬಾಳೆಹಣ್ಣು, ವಿಳೆದೆಲೆ ಅಡಿಕೆ, ದಕ್ಷಿಣೆ, ಬಳೆ, ಅರಿಶಿನ, ಕುಂಕುಮ ಇತ್ಯಾದಿಗಳನ್ನ ಕೊಟ್ಟು ಅವರಿಗೆ ಕಾಲಿಗೆ ಬಿದ್ದು ನಮಸ್ಕಾರ ಮಾಡ್ಕೊಳ್ತಕ್ಕಂಥದ್ದು. ಮುತ್ತೈದೆಯರ ಆಶೀರ್ವಾದವನ್ನ ಪಡೆದರೆ ಸಿಂಹ ಹಾಗೂ ಮಕರ ರಾಶಿಯವರಿಗೆ ಯಾವುದೇ ರೀತಿಯಾಗಿರತಕ್ಕಂಥ ಉದ್ಯೋಗ ಬಾಧೆಗಳಿದ್ರೂ ಪರಿಹಾರವಾಗತ್ತೆ. ಆದ್ರಿಂದ ಆ ಕೆಲಸವನ್ನು ಮಾಡಬಹುದು. ಇನ್ನು ಮನೆಯಲ್ಲೇ ದುರ್ಗಾ ಅಷ್ಟೋತ್ರ, ಲಲಿತಾ ಸಹಸ್ರನಾಮವನ್ನ ಪಠನೆ ಮಾಡ್ಕೊಳ್ತಕ್ಕಂಥದ್ದು ಕೂಡ ಅತ್ಯುತ್ತಮವಾದ ಪರಿಹಾರವಾಗುತ್ತೆ. ಲಲಿತಾ ಸಹಸ್ರನಾಮವನ್ನು ಪಠನೆ ಮಾಡ್ಕೊಳ್ತಕ್ಕಂಥದ್ದು.
ದುರ್ಗಾ ಅಷ್ಟೋತ್ತರವನ್ನು ಸಹ ಓದ್ಕೊಳ್ಬಹುದು. ಲಲಿತಾ ಸಹಸ್ರನಾಮ ಓದಕ್ಕಾಗಲಿಲ್ಲ ಅಂದ್ರೆ ಕೇಳಿಸ್ಕೊಳ್ಳಿ ಬೇಕಾರೆ, ಯೂಟ್ಯೂಬಲ್ಲಿ ಸಿಗುತ್ತೆ ನಿಮಗೆ. ಇನ್ನು ಶುಕ್ರ ಶಾಂತಿ ಹೋಮ, ಇದು ಅದ್ಭುತವಾದಂತಹ ಪರಿಹಾರ. ಇನ್ನು ಉಪವಾಸ ಮಾಡಿಸ್ತಕ್ಕಂತಹ ಶಕ್ತಿ ಇದೆ ಅಂತ ಆದ್ರೆ ವಾರಕ್ಕೊಮ್ಮೆ ಶುಕ್ರವಾರಗಳಲ್ಲಿ ಒಂದು ಹೊತ್ತು ಉಪವಾಸ ಮಾಡೋದು, ಶುಕ್ರವಾರ ನಾನ್ ವೆಜ್ ತಿನ್ನೋದನ್ನ ಬಿಟ್ಟುಬಿಡೋದು, ಇದು ಬಹಳ ಅನುಕೂಲಕರವಾಗುತ್ತೆ. ಇನ್ನು ಶುಕ್ರ ಶಾಂತಿ ಹೋಮ ಹೇಗೆ ಅಂತಂದ್ರೆ ಪ್ರತಿ ಹುಣ್ಣಿಮೆ ಅಮಾವಾಸ್ಯೆ ನಮ್ಮ ಯಾಗಶಾಲೆಯಲ್ಲಿ ಮಾಡ್ತೀವಿ, ಸಂಕಲ್ಪ ಸೇವೆ ಕೊಟ್ಕೊಳ್ಬಹುದು. ಇಲ್ಲ ವೈಯಕ್ತಿಕ ಜಾತಕ ಪರಿಶೀಲನೆ ಮಾಡಿಸ್ಕೊಂಡ್ರೆ ಏನ್ ಸಮಸ್ಯೆ, ಇನ್ನ ಬೇರೆ ಏನಾದ್ರು ಪರಿಹಾರ ಹೇಳ್ಬೋದಾ ಅಂತ ನಾವು ಸಹ ನೋಡಬಹುದು. ಇನ್ನು ಕನ್ಯಾ ರಾಶಿ ಹಾಗೂ ಧನುರ್ರಾಶಿ. ಕನ್ಯಾ ರಾಶಿಯವರು ಧನುರ್ರಾಶಿಯವರು ಪ್ರತಿ ದಿವಸ ವಿಷ್ಣು ಅಷ್ಟೋತ್ತರ ಅಥವಾ ವಿಷ್ಣು ಸಹಸ್ರನಾಮ, ವಿಷ್ಣು ಸಹಸ್ರನಾಮ the best. Vishnu ಸಹಸ್ರನಾಮವನ್ನ ಪ್ರತಿ ದಿವಸ ಧನುರ್ರಾಶಿಯವರು ಹಾಗೂ ಕನ್ಯಾ ರಾಶಿಯವರು ಪಠಣ ಮಾಡೋದ್ರಿಂದ ಅವ್ರಿಗೆ ಯಾವುದೇ ರೀತಿ ಉದ್ಯೋಗ ಬಾಧೆಗಳು ಬರಲ್ಲ, ಬೇಗ ಕೆಲಸ ಸಿಕ್ಬಿಡುತ್ತೆ. ಮಾಡ್ತಾ ಇರೋ ಕೆಲಸದಲ್ಲಿ ಪ್ರಮೋಷನ್ನು, ಸ್ಯಾಲ್ರಿ ಹೈಕು, ಟ್ರಾನ್ಸ್ಫರು ಏನ್ ಬೇಕಾದ್ರೂ ಸಿಗುತ್ತೆ. ಇನ್ನು ಬುಧವಾರಗಳಲ್ಲಿ ಮನೆ ಹತ್ತಿರದಲ್ಲಿರುವ ಯಾವ್ದಾದ್ರು ವಿಷ್ಣು ಸಂಬಂಧಿತವಾದ ದೇವಸ್ಥಾನ, ರಾಮರ ದೇವಸ್ಥಾನ, ಕೃಷ್ಣನ ದೇವಸ್ಥಾನ, ರಂಗನಾಥ, ನರಸಿಂಹ, ವೆಂಕಟೇಶ್ವರ ಯಾವ್ದಾದ್ರು ಪರವಾಗಿಲ್ಲ. ವಿಷ್ಣು ಸಂಬಂಧಿತ ದೇವಸ್ಥಾನಗಳಲ್ಲಿ ಬುಧವಾರಗಳಲ್ಲಿ ಹೋಗಿ ತುಳಸಿಯಲ್ಲಿ ಸ್ವಾಮಿಗೆ ಅರ್ಚನೆ ಮಾಡಿಸ್ತಕ್ಕಂಥದ್ದು. ಬುಧವಾರ ಬುಧವಾರ ಒಂದು ಹೊತ್ತು ಉಪವಾಸ ಮಾಡೋದ್ರಿಂದ ಉದ್ಯೋಗದ ವಿಚಾರದಲ್ಲಿ ಅನುಕೂಲವಾಗುತ್ತೆ. ನಾನ್ ವೆಜ್ ತಿನ್ನೋರಾದ್ರೆ ಬುಧವಾರ ನಾನ್ ವೆಜ್ ಬಿಟ್ಬಿಡಿ, ಒಂದು ಹೊತ್ತು ಉಪವಾಸ ಮಾಡಿ. ಒಂದು 7 ಅಥವಾ 9 ಬುಧವಾರಗಳು ಹಸಿರು ವಸ್ತ್ರದಲ್ಲಿ ಹೆಸರು ಕಾಳನ್ನು ದಾನ ಮಾಡಿ ದೇವಸ್ಥಾನದಲ್ಲಿ, ತುಂಬಾ ಒಳ್ಳೆಯದು. ಇಲ್ಲ ಬುಧ ಶಾಂತಿ ಮಾಡ್ತಕ್ಕಂಥದ್ದು ತುಂಬಾ ಒಳ್ಳೆಯದು. ನಾವು ಬುಧ ಶಾಂತಿ ಪ್ರತಿ ಹುಣ್ಣಿಮೆ ಅಮಾವಾಸ್ಯೆ ಮಾಡ್ತೇವೆ. ಇಲ್ಲ ವೈಯಕ್ತಿಕ ಜಾತಕ ಪರಿಶೀಲನೆ ಮಾಡಿಸ್ಕೊಳ್ಳಿ, ಏನ್ ಸಮಸ್ಯೆ, ಯಾಕೆ ಉದ್ಯೋಗದಲ್ಲಿ ಸಮಸ್ಯೆ ಆಗ್ತಾ ಇದೆ ಅಂತ. ವೆಂಕಟೇಶ್ವರ, ತಿರುಪತಿ ವೆಂಕಟೇಶ್ವರನಿಗೆ ಮೆಟ್ಲು ಹತ್ತಿ ಬೆಟ್ಟನ ನಡ್ಕೊಂಡು ಹತ್ತಿ ದರ್ಶನ ಮಾಡ್ಕೊಳ್ತಕ್ಕಂಥದ್ದು ಅದು ಬುಧವಾರದ ದಿವಸ ಖಂಡಿತವಾಗಿ ಉದ್ಯೋಗ ಸಮಸ್ಯೆಗಳನ್ನ ಪರಿಹಾರ ಮಾಡುತ್ತೆ. ಕನ್ಯಾ ಹಾಗೂ ಧನುರ್ರಾಶಿಯವರಿಗೆ ಬುಧವಾರ ಅನ್ನತಕ್ಕಂಥದ್ದು ಬಹಳ ಅದ್ಭುತವಾದಂತಹ ವಾರವಾಗಿರುತ್ತೆ. ಅವರಿಗೆ ವಿಷ್ಣುವಿನ ಆರಾಧನೆ ಅನ್ನುವಂಥದ್ದು ಅದ್ಭುತವಾದಂತಹ ಪರಿಹಾರವಾಗಿರುತ್ತೆ ಉದ್ಯೋಗ ಸಂಬಂಧಿತವಾದಂತಹ ಸಮಸ್ಯೆಗಳನ್ನ ಪರಿಹಾರ ಮಾಡ್ಕೊಳ್ಳೋಕೆ. ಇನ್ನು ತುಲಾರಾಶಿ. ತುಲಾರಾಶಿಯವರು ಈಶ್ವರನ ಹಾಗೂ ಅಮ್ಮನವರ ಪಾರ್ವತಿ ಪರಮೇಶ್ವರರ ಆರಾಧನೆಯನ್ನು ಮಾಡಬೇಕು. ಈ ಧರ್ಮಸ್ಥಳದಲ್ಲಿ ಸೋಮವಾರದ ದಿವಸ ನೇತ್ರಾವತಿ ನದಿ ಸ್ನಾನ ಮಾಡಿಕೊಂಡು ಆ ಗರ್ಭಗುಡಿ ಹತ್ರ ಅಲ್ಲಿ ತೀರ್ಥ ಸ್ನಾನ ಅಂತ ಮಾಡಿಸ್ತಾರೆ. ಒಂದು ಸ್ವಲ್ಪ ಅದೇನೋ ಒಂದು ಬಿಳ್ಳೆ ಕೊಡ್ತಾರೆ, ಅಲ್ಲಿ ತೀರ್ಥ ಬಾವಿ ಅಂತ ಇದೆ, ಅಲ್ಲಿ ತೀರ್ಥ ಸ್ನಾನ ಮಾಡ್ತಾರೆ. ಹಗಲಲ್ಲಿ ಮಾತ್ರ ಮಾಡಿಸ್ತಾರೆ ಅದನ್ನ. ಸೊ ಅಲ್ಲೊಂದು ತೀರ್ಥ ಸ್ನಾನ ಮಾಡಿಕೊಂಡು ರುದ್ರಾಭಿಷೇಕ ಮಾಡಿಸೋದ್ರಿಂದ ಅದ್ಭುತವಾಗಿ ಯಾವುದೇ ರೀತಿ ಉದ್ಯೋಗ ಬಾಧೆಗಳಿದ್ರು ಪರಿಹಾರವಾಗುತ್ತೆ. ಅದಲ್ಲದೇನೆ ಯಾವುದೇ ಶಿವ ಪಾರ್ವತಿ ಎರಡೂ ಇರ್ತಕ್ಕಂಥ ಸನ್ನಿಧಾನಗಳಲ್ಲಿ ಸೋಮವಾರ ದಿವಸ ಅಮ್ಮನವ್ರಿಗೊಂದು ಕುಂಕುಮಾರ್ಚನೆ, ಈಶ್ವರನಿಗೊಂದು ಹಾಲಿನಲ್ಲಿ ರುದ್ರಾಭಿಷೇಕ ಮಾಡಿಸಿ ದರ್ಶನ ಮಾಡ್ಕೊಳ್ತಕ್ಕಂಥದ್ದು, ಸೋಮವಾರ ದಿವಸ ಅನ್ನದಾನ ಮಾಡ್ತಕ್ಕಂಥದ್ದು, ಆಮೇಲೆ ಬಿಳಿಯ ಬಣ್ಣದ ವಸ್ತ್ರದಲ್ಲಿ ಅಕ್ಕಿಯನ್ನ ದಾನ ಮಾಡ್ತಕ್ಕಂಥದ್ದು ಸೋಮವಾರಗಳಲ್ಲಿ ಒಂದು 9 ಸೋಮವಾರ ಮಾಡಿ ಒಳ್ಳೆಯದು. ಸೋಮವಾರ ಸೋಮವಾರ ನಾನ್ ವೆಜ್ ಬಿಟ್ಬಿಡೋದು ಹಾಗೂ ಒಂದು ಹೊತ್ತು ಉಪವಾಸ ಮಾಡ್ತಕ್ಕಂಥದ್ದು.
ಇನ್ನು ಈಶ್ವರನ ದೇವಸ್ಥಾನದಲ್ಲಿ ಸೋಮವಾರದಲ್ಲಿ ಭಸ್ಮಾರ್ಚನೆ, ಅಮ್ಮನವರಿಗೊಂದು ಕುಂಕುಮಾರ್ಚನೆ, ಮನೆ ಹತ್ರ ಇರ್ತಕ್ಕಂಥ ಈಶ್ವರನ ದೇವಸ್ಥಾನ ಅಥವಾ ಅಮ್ಮನವರ ದೇವಸ್ಥಾನ, ಈಶ್ವರನ ದೇವಸ್ಥಾನದಲ್ಲಿ ಪ್ರದಕ್ಷಿಣೆ ನಮಸ್ಕಾರ, ವೈಯಕ್ತಿಕ ಜಾತಕ ಪರಿಶೀಲನೆ ಮಾಡಿಸ್ಕೊಳ್ಳಿ. ಇಲ್ಲ ಚಂದ್ರ ಶಾಂತಿ ಮಾಡಬೇಕಾಗ್ತದೆ. ಚಂದ್ರನ ಅಷ್ಟೋತ್ತರ, ಶಿವ ಅಷ್ಟೋತ್ತರ, ದುರ್ಗಾ ಅಷ್ಟೋತ್ತರ ಪಠನೆ ಮಾಡ್ತಕ್ಕಂಥದ್ದು ತುಂಬಾ ಒಳ್ಳೆಯದು. ಇನ್ನು ಚಂದ್ರಶಾಂತಿ ಹೋಮವನ್ನ ನಾವು ಪ್ರತಿ ಹುಣ್ಣಿಮೆ ಅಮಾವಾಸ್ಯೆಗೆ ಮಾಡ್ತಾ ಇರ್ತೇವೆ. ಸಂಕಲ್ಪ ಸೇವೆ ಕೊಟ್ಕೊಳ್ಬಹುದು, ನಮ್ಮ ಆಫೀಸ್ ಕಾಂಟ್ಯಾಕ್ಟ್ ಮಾಡದೆ ತಿಳಿಸ್ತಾರೆ. ಇಲ್ಲ ವೈಯಕ್ತಿಕ ಜಾತಕವನ್ನೇ ಪರಿಶೀಲನೆ ಮಾಡಿಸ್ಕೊಂಡು ಯಾಕೆ ಉದ್ಯೋಗ ಬಾಧೆ ಮೇಲಿಂದ ಮೇಲೆ ಆಗ್ತಾ ಇದೆ, ಬೇರೆ ಏನಾದರೂ ಕಾರಣಗಳಿದೆಯಾ ಅನ್ನತಕ್ಕಂಥದ್ದನ್ನ ಚೆಕ್ ಮಾಡ್ಕೊಳ್ಳುವಂಥದ್ದು ಬಹಳ ಒಳ್ಳೆಯದು. ಇನ್ನು ಕೊನೆಯದಾಗಿ ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯವರು ಪ್ರತಿ ದಿವಸ ಆದಿತ್ಯ ಹೃದಯ ಸ್ತೋತ್ರವನ್ನು ಪಠನೆ ಮಾಡಿ. ಭಾನುವಾರಗಳಲ್ಲಿ ಮನೆ ಹತ್ರದಲ್ಲಿ ಯಾವುದೇ ದೇವಸ್ಥಾನ ಇರಲಿ, ನವಗ್ರಹ ಇದ್ದೇ ಇರುತ್ತೆ. ನವಗ್ರಹದಲ್ಲಿ ಮಧ್ಯದಲ್ಲಿ ಸೂರ್ಯಗ್ರಹ ಇರ್ತಾನೆ. ಆ ಸೂರ್ಯಗ್ರಹನಿಗೆ ಒಂದು ಫಲಪಂಚಾಮೃತ ಅಭಿಷೇಕ ಭಾನುವಾರ ದಿವಸ ಮಾಡಿಸ್ಬೇಕು. ಕೆಂಪು ಹೂಗಳಲ್ಲಿ ಅರ್ಚನೆ ಮಾಡಬೇಕು. 9 ಭಾನುವಾರಗಳು ಕೆಂಪು ವಸ್ತ್ರದಲ್ಲಿ ಗೋಧಿ ದಾನ ಮಾಡಬೇಕು, ತುಂಬಾ ಒಳ್ಳೆಯದು. ಮನೆಯಲ್ಲಿಯೇ ಮಾಡಬಹುದಾದಂಥದ್ದು ರವಿ ಅಷ್ಟೋತ್ರವನ್ನು ಪಠನೆ ಮಾಡಿ ಪ್ರತಿ ದಿವಸ, ಆದಿತ್ಯ ಹೃದಯ ಸ್ತೋತ್ರವನ್ನು ಪ್ರತಿ ದಿವಸ ಪಠನೆ ಮಾಡ್ತಕ್ಕಂಥದ್ದು ತುಂಬಾ ಒಳ್ಳೆಯದು. ಭಾನುವಾರಗಳಲ್ಲಿ ಒಂದು ಹೊತ್ತು ಉಪವಾಸ ಇರೋದು, ಭಾನುವಾರಗಳಲ್ಲಿ ನಾನ್ ವೆಜ್ ಬಿಟ್ಬಿಡೋದು, ಭಾನುವಾರಗಳಲ್ಲಿ ಜಾಸ್ತಿ ನವಗ್ರಹ ದೇವಸ್ಥಾನದಲ್ಲಿರುವ ಸೂರ್ಯನಿಗೆ ಪ್ರದಕ್ಷಿಣೆ ನಮಸ್ಕಾರ, ನವಗ್ರಹ ಪ್ರದಕ್ಷಿಣೆ ಮಾಡಿದ್ರೆ ಸೂರ್ಯನಿಗೂ ಬಂತು, ಪ್ರದಕ್ಷಿಣೆ ನಮಸ್ಕಾರ ಮಾಡ್ತಕ್ಕಂಥದ್ದು, ಇದೆಲ್ಲ ಜಾಸ್ತಿ. ಸೂರ್ಯನ ಆರಾಧನೆ ಎಷ್ಟು ಜಾಸ್ತಿ ಮಾಡ್ತೀರೋ ಉದ್ಯೋಗ ಬಾಧೆಗಳು ಅಷ್ಟೇ ಕಡಿಮೆ ಆಗತ್ತೆ ನಿಮಗೆ. ಇಲ್ಲ ವೈಯಕ್ತಿಕ ಜಾತಕ ಪರಿಶೀಲನೆ ಮಾಡಿಸ್ಕೊಳ್ಳಿ, ಏನ್ ಸಮಸ್ಯೆ ಏನ್ ಪರಿಹಾರ ಹೇಳ್ಬೋದು. ಇಲ್ಲ ರವಿ ಶಾಂತಿ ಆಗಬೇಕು, ನಾವು ಪ್ರತಿ ಹುಣ್ಣಿಮೆ ಅಮಾವಾಸ್ಯೆಗೂ ರವಿ ಶಾಂತಿ ಮಾಡ್ತೀವಿ. ಈ ಉದ್ಯೋಗ ಬಾಧೆ ಅನ್ನತಕ್ಕಂಥದ್ದು ಯಾವುದೇ ರಾಶಿಯವರಿಗಾಗಿರ್ಲಿ ಬೇರೆ ಬೇರೆ ಕಾರಣಗಳಿಂದ ಆಗಿರಬಹುದು. ಸರ್ಪದೋಷದಿಂದ ಉದ್ಯೋಗ ಬಾಧೆ ಬರ್ತಾ ಇರಬಹುದು ನಿಮಗೆ, ಅಥವಾ ನಿಮ್ಮ ವೈಯಕ್ತಿಕ ಜಾತಕದ ದೋಷದಿಂದಾಗಿ ಉದ್ಯೋಗ ಬಾಧೆಗಳು ಬರ್ತಾ ಇರಬಹುದು, ಅಥವಾ ನಿಮಗೆ ಈ ವಾಸ್ತು ದೋಷ, ನೀವಿರುವ ವಾಸ್ತು ದೋಷದಿಂದಾಗಿ ಉದ್ಯೋಗ ಬಾಧೆಗಳು ಬರ್ತಾ ಇರಬಹುದು. ಯಾವ ಕಾರಣಕ್ಕೋಸ್ಕರ ನಿಮಗೆ ಉದ್ಯೋಗ ಬಾಧೆ ಬರ್ತಾ ಇದೆ ಅನ್ನುವಂಥದ್ದನ್ನ ನಿಮ್ಮ ಜಾತಕ ಪರಿಶೀಲನೆ ಮಾಡಿಸ್ಕೊಂಡಾಗ ಹೆಚ್ಚಿನ ವಿವರಗಳನ್ನು ಹೇಳಬಹುದಾಗತ್ತೆ. ಸೊ ಅದರಿಂದ ದಯವಿಟ್ಟು ನಿಮ್ಮ ಜನ್ಮ ದಿನಾಂಕ, ಜನ್ಮ ಸಮಯ, ಜನ್ಮಸ್ಥಳ ಕಳಿಸೋ ಒಂದು ಅಪಾಯಿಂಟ್ಮೆಂಟ್ ತಗೊಂಡು ನೀವು ನೇರ ಭೇಟಿನೋ ಫೋನ್ ಕನ್ಸಲ್ಟೇಷನ್ ತಗೊಂಡು ನಿಮ್ಮ ಉದ್ಯೋಗ ಬಾಧೆಗೆ ಕಾರಣ ಹಾಗೂ ಪರಿಹಾರವನ್ನ ತಿಳ್ಕೊಳ್ಬಹುದು. ಒಳ್ಳೇದಾಗ್ಲಿ. ವಿಡಿಯೋ ಇಷ್ಟ ಆದ್ರೆ ದಯವಿಟ್ಟು ಲೈಕ್ ಮಾಡ್ಲಿಕ್ಕೆ ಮರಿಬೇಡಿ. ವಾಟ್ಸಪ್, ಫೇಸ್ಬುಕ್, ಮೆಸೆಂಜರ್, ಟೆಲಿಗ್ರಾಮ್ ಎಲ್ಲ ಕಡೆ ಸಾಮಾಜಿಕ ಜಾಲತಾಣಗಳಲ್ಲಿ ಈ ವಿಡಿಯೋನ ಶೇರ್ ಮಾಡ್ಲಿಕ್ಕೆ ದಯವಿಟ್ಟು ಮರಿಬೇಡಿ. ಎಲ್ಲರಿಗೂ ಸಹ ಒಳ್ಳೇದಾಗ್ಲಿ. ಈ ವಿಡಿಯೋನ ಜಾಸ್ತಿ ಶೇರ್ ಮಾಡಿ ಪ್ರತಿಯೊಬ್ಬರಿಗೂ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಪುನಃ ಸಿಗ್ತೇನೆ. ಎಲ್ಲರಿಗೂ ಸಹ ಒಳ್ಳೇದಾಗ್ಲಿ. ಲೋಕಾ ಸಮಸ್ತ ಸುಖಿನೋ ಭವಂತು. ನಾರಾಯಣ ನಾರಾಯಣ ನಾರಾಯಣ.